ವೀಕ್ಷಕರೇ, ಸಾಕಷ್ಟು ಕಾನೂನು ಸಮಸ್ಯೆಗಳನ್ನು ಎದುರಿಸಿ ಶುರುವಾದ ಮೊದಲ ವಾರದಲ್ಲೇ ಟಿ ಆರ್ ಪಿಯಲ್ಲಿ ಕರ್ನಾಟಕದ ನಂಬರ್ ಒನ್ ಸೀರಿಯಲ್ ಅಂತ ಅನಿಸಿಕೊಂಡಿರುವ ಕರ್ಣ ಸೀರಿಯಲ್ ಹಿಂದಿ ಭಾಷೆಯ ರಾಜಬೇಟ ಅನ್ನುವ ಸೀರಿಯಲ್ ರಿಮೇಕ್ ಆಗಿದ್ದು, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ರಾಜಬೇಟ ಅನ್ನುವ ಸೀರಿಯಲ್ ಹಿಂದಿಯಲ್ಲಿ ಅಷ್ಟೇನೂ ಸದ್ದು ಮಾಡಿಲ್ಲ. ಅಂದರೂ ಕನ್ನಡದಲ್ಲೂ ಶ್ರುತಿ ನಾಯ್ಡು ಅವರ ಪ್ರೊಡಕ್ಷನ್ನಿಂದಾಗಿ ಕರ್ಣ ಸೀರಿಯಲ್ ಮೇಕಿಂಗ್ ಸಿನಿಮಾದಂತೆ ಆಗಿದೆ. ಇದರಿಂದಲೇ ಮೊದಲ ವಾರದಲ್ಲೇ ಕರ್ಣ ಸೀರಿಯಲ್ ಕರ್ನಾಟಕದ ನಂಬರ್ ಒನ್ ಸೀರಿಯಲ್ ಅಂತ ಅನಿಸಿಕೊಂಡಿದೆ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾವು ಕರ್ಣ ಸೀರಿಯಲ್ನ ನಟರ ಹಾಗೆಯೇ ಹಿಂದಿಯಲ್ಲಿ ರಾಜಬೇಟ ಸೀರಿಯಲ್ನ ನಟರ ನೋಡೋದಕ್ಕೆ ಹೇಗಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪೇರ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರೆಲ್ಲ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕರ್ಣ ಸೀರಿಯಲನ್ನು ಪ್ರತಿದಿನ ನೋಡ್ತಿದ್ರ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಟಿ ನಮ್ರತಾ ಗೌಡ, ಕಿರಣ್ ರಾಜ್ ಹಾಗೆಯೇ ಭವ್ಯಗೌಡ ಈ ಮೂವರಲ್ಲಿ ನಿಮಗೆ ಯಾರು ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ವೀಕ್ಷಕರೇ, ಕನ್ನಡ ಟಿ ವಿ ಶೋಗಳು ಮತ್ತು ಕನ್ನಡ ರಿಯಾಲಿಟಿ ಶೋಗಳ ಲೇಟೆಸ್ಟ್ ಮಾಹಿತಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್.